Hello everyone, welcome to Nammane aduge channel. ಇವತ್ತು ನಾವು ಬದನೆಕಾಯಿ ಎಣ್ಣೆಗಾಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವು 8 ಬದನೆಕಾಯನ್ನು ಹಾಗೂ 2 ಈರುಳ್ಳಿಯನ್ನು ತೆಗೆದುಕೊಂಡಿದ್ದೇವೆ, ಹಾಗೂ ಶೇಂಗಾ, ಎಳ್ಳು ಹಾಗೂ ಕೊಬ್ಬರಿ. ಶೇಂಗಾವನ್ನು ಹುರ್ಕೋಬೇಕು ಫಸ್ಟು ಸ್ಟಾರ್ಟಿಂಗು. ಅದು ಕಂದು ಬಣ್ಣ ಬರುವವರೆಗೂ ಹುರ್ಕೋಬೇಕು. ಆಮೇಲೆ ಅದನ್ನ ತಣ್ಣಗಾಗಲಿಕ್ಕೆ ಒಂದು ಪಾತ್ರೆಯಲ್ಲಿ ಟ್ರಾನ್ಸ್ಫರ್ ಮಾಡಬೇಕು. ಆಮೇಲೆ ಎಳ್ಳನ್ನು ಕೂಡ ಸೇಮ್ ಹಾಗೆ ಅದು ಬ್ರೌನಿಷ್ ಬರೋವರೆಗೂ ಸ್ವಲ್ಪ ಅದು ಚಟಪಟ ಅನ್ನತ್ತೆ ಹಾಗೂ ಬ್ರೌನಿಷ್ ಕಲರ್ ಬಂದಮೇಲೆ ಬೇಗ ತೆಗೆದುಬಿಡಬೇಕು, ಅದು ಬೇಗ ಹುರಿದೋಗುತ್ತೆ. ಆಮೇಲೆ ಅದನ್ನು ಕೂಡ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೆಕ್ಸ್ಟ್ ಕೊಬ್ಬರಿಯನ್ನು ತಗೊಂಡಿದ್ದೇವೆ. ಕೊಬ್ಬರಿಯನ್ನು ಕೂಡ ಅದೇ ರೀತಿ ಹುರ್ಕೋಬೇಕು, ಫ್ರೈ ಮಾಡಬೇಕು. ಅದು ಹಸಿ ಎಲ್ಲ ಹೋಗುವವರೆಗೂ ಹುರ್ಕೋಬೇಕಾಯ್ತಾ. ಆಮೇಲೆ ಅದನ್ನು ಕೂಡ ತಣ್ಣಗಾಗಲಿಕ್ಕೆ ಅದೇ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೇನೆ. ಇದನ್ನ ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡಬೇಕು. ಆಮೇಲೆ ಧನಿಯಾ ಪುಡಿ ಇಲ್ಲ ಅಂದರೆ ನೀವು ಕೊತ್ತಂಬರಿಯನ್ನು ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೋಬೋದು, ಇದ್ದರೆ ಬೇಡ. ಈಗ ನೋಡಿ ತಣ್ಣಗಾಗಿದೆ, ಅದನ್ನ ಮಿಕ್ಸಿಗೆ ಹಾಕಲಿಕ್ಕೆ ರುಬ್ಬಲಿಕ್ಕೆ ಹಾಕ್ತಿದ್ದೀನಿ. ನೋಡಿ ಈ ಕನ್ಸಿಸ್ಟೆನ್ಸಿ ಬಂದಿದೆ. ಈಗ 8 ಬದನೆಕಾಯನ್ನು ಈ ರೀತಿ ಮಧ್ಯದಲ್ಲಿ 4 ಸ್ಲೈಸ್ ಮಾಡಬೇಕು. ಎಲ್ಲದಕ್ಕೂ ಕೂಡ ಮೀಡಿಯಮ್ ಸೈಜ್ ಇರಬೇಕು, ತುಂಬ ದೊಡ್ಡ ಇರಬಾರ್ದು ಎಣ್ಣೆಗಾಯಿ ಮಾಡಲಿಕ್ಕೆ, ಆವಾಗ ಚೆನ್ನಾಗಿ ಬರುತ್ತೆ ಅದು. ನೋಡಿ ಅದನ್ನ ಸರಿಯಾಗಿ ಕ್ಲೀನಾಗಿ ತೊಳೆದು 4 ಭಾಗ ಮಾಡ್ಕೊಳ್ಬೇಕು. ಅದು ತೊಟ್ಟನ್ನು ಹಾಗೆ ಇಡಬೇಕು. ಆಮೇಲೆ ಈರುಳ್ಳಿಯನ್ನು 2 ಈರುಳ್ಳಿಯನ್ನು ಈ ಸೈಜಿಗೆ ಕಟ್ ಮಾಡ್ಕೊಂಡಿರಬೇಕು. ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ಆಯಿಲ್ ತೊಗೊಂಡು ಅದನ್ನ ಈಗ ಬದನೆಕಾಯನ್ನು ಅದನ್ನ ಒರೆಸಿಡಬೇಕು. ಒರೆಸಿದಂಥ ಬದನೆಕಾಯನ್ನು ಫ್ರೈ ಮಾಡಲಿಕ್ಕೆ ಅದೇ ಪಾತ್ರೆಯಲ್ಲಿ ಹಾಕ್ತಿದ್ದೀನಿ. ಈಗ ನೋಡಿ ಈ ರೀತಿ ಕಲರ್ ಚೇಂಜಸ್ ಆಗುವವರೆಗೂ ಫ್ರೈ ಮಾಡ್ಕೋಬೇಕು. ಅದನ್ನ ಮೆತ್ತಗಾಗಬೇಕದು. ಆಮೇಲೆ ಅದೇ ಅದನ್ನ ಸೈಡಿಗೆ ಇಡಬೇಕು. ಆಮೇಲೆ ಅದೇ ಪಾತ್ರೆಯಲ್ಲಿ ಸಾಸಿವೆ, ಜೀರಿಗೆ ಹಾಗೂ ಕೊಚ್ಚಿಕೊಂಡಿರೋ ಈರುಳ್ಳಿಯನ್ನು ಫ್ರೈ ಮಾಡಬೇಕು. ಕಂದು ಬಣ್ಣ ಬರುವವರೆಗೂ ಈರುಳ್ಳಿಯನ್ನು ಫ್ರೈ ಮಾಡ್ಕೋಬೇಕು.
ಈಗ ನೋಡಿ, ಫ್ರೈ ಆಗಿದೆ ಈರುಳ್ಳಿ. ಅದಕ್ಕೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಇದಕ್ಕೆ 1 ಸ್ಪೂನ್ ಅರಿಶಿನ ಪುಡಿ ಹಾಗೂ 2 ಸ್ಪೂನಷ್ಟು ಖಾರದ ಪುಡಿ ಹಾಗೂ ಗರಂ ಮಸಾಲ ಸ್ವಲ್ಪ, ಮತ್ತು ಬೇರೆ ಯಾವುದೇ ಪೌಡರನ್ನು ಸೇರಿಸಬಾರ್ದು, ಯಾಕಂದರೆ ಅದು ಫ್ಲೇವರ್ ಹಾಳಾಗುತ್ತೆ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮತ್ತು ಫ್ರೈ ಮಾಡ್ಕೋಬೇಕು ಸ್ವಲ್ಪ ಹೊತ್ತು. ನೋಡಿ ಹೇಗೆ ಬಂದಿದೆ ಅಂತ. ನೆಕ್ಸ್ಟ್ ಇದಕ್ಕೆ ಮಿಕ್ಸಿಲಿ ನಾವು ತಯಾರು ಮಾಡ್ಕೊಂಡಿರೋ ಪುಡಿಯನ್ನು ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಆಮೇಲೆ ಬೆಲ್ಲ, ಸ್ವಲ್ಪ ಬೆಲ್ಲ ಹಾಗೂ ನೀರನ್ನು ಸೇರಿಸ್ಕೋಬೇಕು. ಈಗ ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ. ಇದಕ್ಕೆ ನಾವು ಫ್ರೈ ಮಾಡ್ಕೊಂಡಿರೋ ಎಣ್ಗಾಯನ್ನು ಹಾಕೋಬೇಕು, ಬದನೆಕಾಯನ್ನು. ನೋಡಿ, ಎಲ್ಲ ಮಿಕ್ಸ್ ಮಾಡಾದಮೇಲೆ ಈ ರೀತಿ ಬರುತ್ತೆ. ಅದನ್ನ ಜಾಸ್ತಿ ಮಿಕ್ಸ್ ಮಾಡಬಾರ್ದು, ಯಾಕಂದರೆ ಅದು ಹೋಗುತ್ತೆ, ಒಡೆದೋಗುತ್ತೆ. ಸೊ ಲೈಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಎಣ್ಣೆಗಾಯಿ ಅಂದರೆ ಎಣ್ಣೆ ಎಲ್ಲ ತುಂಬ, ಎಣ್ಣೆ ಮತ್ತು ಎಣ್ಣೆ ಜಾಸ್ತಿ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆ, ಚಪಾತಿ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. Thank you for watching.